ತಗೊಳ್ಳೋ. ತಗೊಳ್ಳೋ.
ಅಡ ಕಣೋ, ನಾನು ಇವ್ರು ಕುಡಿದ್ರೆ ನನ್ನ ಹೆಂಡತಿ ಪಕ್ಕದಲ್ಲೇ ಕೂತಿದ್ದಾಳೆ ಅನ್ಸುತ್ತೆ. ಹೌದು, ಗೊತ್ತಿಲ್ಲದೆ ಕೇಳ್ತೀನಿ, ನಾನು ಅವಳ ಎಷ್ಟು ಸಲ ಹಿಡ್ಕೊಂಡು ಹೊಡೆದಿಲ್ಲ, ಬೈದಿಲ್ಲ, ಒಂದ್ಸಲನೂ ತಿರುಗಿ ಹೊಡೆದವಳಲ್ಲ. ಆದ್ರೆ ಈಗ ನನ್ನ ಹಿಡ್ಕೊಂಡು ಹೊಡಿಯಕ್ ಬಂದವಳಲ್ಲ, ಈ ಧೈರ್ಯ ಎಲ್ಲಿಂದ ಬಂತ ಅವಳಿಗೆ?
ನೋಡು, ನಾವು ಅವ್ರನ್ನ ಆಚೆ ಕರ್ಕೊಂಡೋಗಿ ಹೊಡೆದ್ವಲ್ಲ, ಅಲ್ಲೇ ಪ್ರಾಬ್ಲಮ್ ಶುರು ಆಗಿದ್ದು. ನಾವು ಮನೇಲೇ ಹೊಡೆದಿದ್ರೆ ವಿಷಯ ಮನೇಲೇ ಇರೋದು ಪರವಾಗಿಲ್ಲ, ಆಚೆ ಕರ್ಕೊಂಡೋಗಿ ಹೊಡೆದ್ವಲ್ಲ ಅದು ಪಬ್ಲಿಕ್ ಇಶ್ಯೂ ಆಗೋಯ್ತು.
ಅವ್ನು ಹೇಳ್ತಾರೆ ಕರೆಕ್ಟ್ ಕಣ. ಆ ಬಡ್ಡಿ ಮಗ ಬೆಸ್ಟ್ ಬೇರೆ ಅಡ್ಡ ಬಂದ್ಬಿಟ್ಟ.
ಅದಕ್ಕೆ ನಾ ಏನ್ ಹೇಳ್ತೀನಿ ಅಂದ್ರೆ, ಏನಾದ್ರೂ ತಾಜಾ ಮಾಡಿ ನಮ್ಮ ಹೆಂಡತಿನೆಲ್ಲ ಮನೆ ಕರ್ಕೊಂಡ್ ಬರೋಣ, ಬಾಗಿಲು ಹಾಕೊಂಡು ನಾಯಿಗೆ ಹೊಡೆದಂಗ್ ಹೊಡೆಯೋಣ.
ಅಯ್ಯೋ ನನ್ ಮಗ್ನೆ, ಅವಳು ಕರ್ಕೊಂಡ್ಬಂದು ನನ್ ಸಮಾಧಿ ಮಾಡ್ಬೇಕು ಅಂತಿದ್ಯಾ?
ಅಮ್ಮ
ನೋಡ್ರ ನೋಡಿ, ಅವಳೇನಾದ್ರೂ ಮನೆಗ್ ಬಂದ್ರೆ ನಾನ್ ಮತ್ತೆ ಹೊರ್ಟೋಗ್ತೀನಿ ಅಷ್ಟೇ.
ಲೋ ಕೂತ್ಕೊಳ್ಳೋ.
ಕೂತ್ಕೊಳ್ಳ ಸುಮ್ನೆ.
ಅಪ್ಪ ಅಪ್ಪ ಬಾಪ, ಮೀನಾ ತುಂಬಾ ತಲೆನೋವು ಅಂತ ಅಳ್ತಾ ಇದ್ದಾಳೆ.
ಇವ್ನೇನೋ ಇಷ್ಟೊಂದು ತಲೆನೋವು ಅಂತಿದ್ದಾಳಮ್ಮ.
ಹೌದಪ್ಪ.
ಲೋ, ನಾನು ಹೋಗಿ ನೋಡ್ಕೊಂಬತ್ತೀನಿ.
ಹೋಗಪ್ಪ ಹೋಗು, ಆದ್ರೆ ನಾನು ಇಲ್ಲಿದ್ರಿಂದ ಮಾತ್ರ ಯಾರಿಗೂ ಹೇಳ್ಬೇಡ ಕಣೋ.
ಹಾ ಬಾಮ್ಮ.
ನೀನ್ ಎಲ್ಗೋ ಹೋಗ್ತಾ ಇದೀಯಾ?
ಅದೇ ಮಗು ಹುಷಾರ್.
ಮಗ್ನೆ, ನಾನು ಒಬ್ಬನೇ ಬಿಟ್ಟು ಹೋಗ್ಬೇಕು ಅನ್ಕೊಂಡ್ ಮಾಡಿದ್ಯಾ? ಅವಳಿಗೆ ಏನಾದ್ರೂ ನಾನು ಒಬ್ಬನೇ ಇದ್ರಿದ್ದು ಗೊತ್ತಾದ್ರೆ ನಾಳೆ ನೀನ್ ನನ್ನ ಜೀವ ಸಹಿತ ನೋಡಲ್ಲ ಕಣೋ. ಬೇಡ ಬೇಡ ಕಣೋ, ಇಲ್ಲೇ ಮನೆ ಕಣೋ, ಇಲ್ಲೇ ಮನೆ ಕಣೋ.
ಆಯ್ತು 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 ಆಯ್ತು.
ಮೀನಾ, ಏನಮ್ಮ ಆಯ್ತು?
ಅಪ್ಪ ತುಂಬಾ ತಲೆನೋವಪ್ಪ.
ಹಾ ಹೌದೇನಮ್ಮ?
ಅಪ್ಪ ತಲೆ ಒಡೆದೋಗೋ ಥರ ಆಗ್ತದೆ.
ಸರಿ, ಅಪ್ಪ ಈಗ ಅಮೃತಾಂಜನ ಸಿಗ್ತಾರೆ. ನಾಳೆ ಬೆಳಿಗ್ಗೆ ಡಾಕ್ಟರ್ ತಗೋಣ, ಎಲ್ಲ ಸರಿ ಹೋಗುತ್ತೆ. ಹಾ
ಅಪ್ಪ ಅಪ್ಪ ನನ್ನ ಅಮ್ಮನ ಹತ್ರ ಹೋಗ್ತೀನಪ್ಪ.
ಹ್ಮ್ ಸುಮ್ಮನೆ ಮಲ್ಕೋತಿಯಲ್ವಾ? ಮಲ್ಕೋ.
ಅಪ್ಪ ಅಪ್ಪ ನನ್ನ ಅಮ್ಮನ ಹತ್ರ ಹೋಗ್ತೀನಪ್ಪ.
ಇನ್ನೊಂದ್ಸಲ ಅಮ್ಮ ಗಿಮ್ಮ ಅಂದ್ರೆ ಒದ್ಬಿಡ್ತೀನಿ. ಅಮ್ಮ ಅಂತೆ ಅಮ್ಮ.
ವೀಣಾ, ಬಾಯ್ಲಿ ಬಾಬಾ.
ಏನಮ್ಮ?
ಏನ್ ವೀಣಾ ಇಷ್ಟು ಲೇಟಾಗಿ ಎದ್ದಿದ್ಯಾ? ಯಾವಾಗ ಸ್ನಾನ ಮಾಡ್ತೀಯಾ, ಯಾವಾಗ ಸ್ಕೂಲ್ಗೆ ಹೋಗ್ತೀಯಾ? ಸ್ವಲ್ಪ ಬೇಗ ಹೇಳ್ಬಾರ್ದಾ?
ಅಪ್ಪನೇ ಎಬ್ಬಿಸ್ಲಿಲ್ಲ, ನಾನೇನ್ ಮಾಡ್ಲಿ? ನನ್ಗೆ ಈಗ ಎಚ್ಚರಿಕೆ ಆಯ್ತು, ಅದಕ್ಕೆ ಎದ್ದೆ.
ಸರಿ, ಮೀನಾ ಎಲ್ಲಿ?
ಮೀನನ್ಗೆ ರಾತ್ರಿ ತಲೆನೋವು ಜ್ವರ, ಅದಕ್ಕೆ ಮಲ್ಕೊಂಡಿದ್ದಾಳೆ.
ಜ್ವರನಾ? ರಾತ್ರಿನ ಯಾಕೆ ಹೇಳಿಲ್ಲ?
ಅವಳು ಅಮ್ಮನ ಹತ್ರ ಹೋಗ್ತೀನಿ ಅಂದ್ಲು, ಆದ್ರೆ ಅಪ್ಪನೇ ಗದ್ರಿಸಿ ಮಲಗಿಸ್ಬಿಟ್ರು. ಅಮ್ಮ ಅಮ್ಮ
ಯಾಕೆ ಚಿನ್ನ, ಏನಾಯ್ತು? ಏನಾಯ್ತು ಚಿನ್ನ? ಅಯ್ಯೋ ಮೀನಾ, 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 ಏನಾಯ್ತಮ್ಮ?
ಮೀನಾ,
ಮೀನಾ,
ನೀನ್ ಹೋಗು, ಒಂದು ಆಟೋ ತಗೊಂಬೋಗೆ. ಸರಿ ಅಕ್ಕ.
ಅಪ್ಪ ಅಪ್ಪ ಹೇಳಪ್ಪ, ಅಪ್ಪ ಹೇಳಪ್ಪ, ಮೀನಾ ರಕ್ತದ್ವಂತಿ ಮಾಡ್ಕೊಂತ ಇದ್ದಾಳೆ.
ಏನಮ್ಮ? ಯಾಕಮ್ಮ ಏನಾಯ್ತು?
ಗೊತ್ತಿಲ್ಲ, ಈಚೆ ಅಮ್ಮನ ಜೊತೆ ಇದ್ದಾಳೆ.
ಎಲ್ಲಿದ್ದಾಳೆ?
ಅಕ್ಕ ಬೇಗ ಬನ್ನಿ ಡ್ರೈವರ್, ಸ್ವಲ್ಪ ಬೇಗ ಹೋಗ್ಬೇಕು, ಮೈಗೆ ಹುಷಾರಿಲ್ಲ ಮಗುಗೆ. ಹೇಗಿದ್ದಾಳಕ್ಕ? ನೀನ್ ಕೊಡಿಲಿ.
ಪುಟ, ಮೀನಾ, ಪುಟ, ಏನಮ್ಮ ಆಯ್ತು ನಿನ್ಗೆ? ಲೇ, ಚಿನ್ನದಂತ ಮಗು ಸಾಯ್ಸ ಕೊಟ್ಟಿದ್ಯಲ್ಲ?
ನಾನಾ?
ಹೌದು ನೀನೇ. ಇದೆಲ್ಲ ಆಗಿರೋದು ನಿನ್ನಿಂದಾನೆ.
ಅಯ್ಯೋ ಟೈಮಲ್ಲಿ ಯಾಕ್ರಿ ತಕರಾರು ಮಾಡ್ತೀರಾ?
ಬರ ಕಡೆ.
ಸುಮ್ನೆ ಮಗುನ್ ಕೊಡ್ರಿ.
ರೇ, ನನ್ನ ಮಗುನ ಯಾವ ರೀತಿ ಕಾಪಾಡ್ಕೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಬನ್ರಿ ಕಡೆ.
ಅಯ್ಯೋ
ಏಯ್, ಹೇಳ್ತಾ ಇದೀನಿ ಕೇಳು, ನನ್ನ ಮಗುಗೇನಾದ್ರು ಹೆಚ್ಚು ಕಡಿಮೆ ಆದ್ರೆ ನಾನು ಸುಮ್ಮನೆ ಬಿಡೋದಿಲ್ಲ. ಯಾವ ನಡೆಯ.
ಅಲ್ಲ, ಇವರೆಲ್ಲ ಮಕ್ಳು ಇದಾರೆ ಅನ್ನೋದ್ರೆ ಮರ್ತೋಗಿದ್ರು. ಇಷ್ಟು ವರ್ಷ ಇವರೇ ಮಕ್ಕಳ ನೋಡ್ಕೊಂಡಿರ್ತಾರ ಆಡ್ತಾ ಇದಾರೆ. ನಿನ್ ಮಗುನ ಬಿಡಬಾರ್ದಾಗಿತ್ತು ಲಕ್ಷ್ಮಿ.
ಅಯ್ಯೋ, ನ್ಯಾಯ ಮಾತಾಡೋ ಸಮಯನ ಇದು? ಇನ್ನೊಂದು ಆಟೋ ಹಿಡ್ಕೊಂಡು ನಾವು ಹೋಗೋಣ ಬನ್ನಿ.
ಹೋಗೋಣ ಬಾ.
ಡಾಕ್ಟರ್, ಡಾಕ್ಟರ್, ನನ್ನ ಮಗು ಅನ್ಕಾನ್ಶಿಯಸ್ ಆಗಿದೆ, ದಯವಿಟ್ಟು ಚೆಕಪ್ ಮಾಡಿ.
ಅಲ್ಲಿ ಮಲಗಿಸಿ.
ಹಾ ಡಾಕ್ಟರ್, ಏನಾಗಿದೆ ಅವಳಿಗೆ? ಹೇಗಿದ್ದಾಳೆ?
ಡಾಕ್ಟರ್,
ಏನಮ್ಮ, ಮಗುಗೆ ಎಷ್ಟು ದಿವಸದಿಂದ ವಾಂತಿ ಆಗ್ತಿದೆ?
10 ದಿವಸದಿಂದ.
10 ದಿವಸದಿಂದ ನೀವು ಡಾಕ್ಟರ್ ತೋರಿಸ್ಲೇ ಇಲ್ವಾ?
ಡಾಕ್ಟರ್, ನಾನು 1000 ಸಲ ಪಡ್ಕೊಂಡಿದ್ದೀನಿ, ಮಗು ಹುಷಾರಾಗಿ ನೋಡ್ಕೊಂತ. ಇವಳಿಗೆ ಇವಳ ಕೆಲಸನೇ ಜಾಸ್ತಿ ಆಗೋಯ್ತು.
ನೀವು ಮನೇಲಿ ಸುಮ್ಮನೆ ಕೂತಿದ್ರಲ್ಲ, ನೀವೇ ನೋಡ್ಕೋಬೋದಾಗಿತ್ತು.
ಏಯ್, ಜಾಸ್ತಿ ಮಾತಾಡಬೇಡ, ಹೊಡೆದಂದ್ರೆ ಹಲ್ಲೆಲ್ಲ ಉದುರೋಗ್ಬಿಡ್ಬೇಕು.
ಹಲೋ ಮಿಸ್ಟರ್, ಇದನ್ನೇನು ಹಾಸ್ಪಿಟಲ್ ಅನ್ಕೊಂಡಿದ್ರು ಮನೆ ಅನ್ಕೊಂಡಿದ್ರು? ಮಗು ಏನು ಕಂಡೀಷನ್ ಇದೆ ಅಂತ ಗೊತ್ತಾ ನಿಮಗೆ?
ಏನಾಗಿದೆ doctor?
Some serious problem the heart. ನಾನು ಅನ್ಕೊಂಡ ಹಾಗೆ ಮಗು ಹಾರ್ಟಲ್ಲಿ ಪ್ರಾಬ್ಲಮ್ ಇದೆ. ಈ ಕೂಡಲೇ ಆಪರೇಷನ್ ಮಾಡಬೇಕು.
ಆಪರೇಷನ್?
ಹೌದು, 30,000 ರೂಪಾಯಿ ಆಗುತ್ತೆ.
ಆಪರೇಷನ್ ಎಷ್ಟು ಖರ್ಚಾಗುತ್ತೆ ಡಾಕ್ಟರ್?
ನೀವು ಇಮಿಡಿಯೇಟ್ ಆಗಿ 30,000 ಅರೇಂಜ್ ಮಾಡಿದ್ರೆ ನಾನು ಕೂಡಲೇ ಆಪರೇಷನ್ ರೆಡಿ ಮಾಡ್ತೀನಿ.
ಡಾಕ್ಟರ್, ನನಗೆ ಒಂದೆರಡು ದಿನ ಕಾಲಾವಕಾಶ ಕೊಡಿ, ನಾನು ಹೇಗಾದ್ರೂ ಅರೇಂಜ್ ಮಾಡ್ತೀನಿ.
ನಾನು ಏನು ತಮಾಷೆ ಮಾಡ್ತಿದ್ದೀರಾ? ಈಗ ಇಮಿಡಿಯೇಟ್ ಆಗಿ ಆಪರೇಷನ್ ಮಾಡದೆ ಹೋದ್ರೆ ಮಗು ಜೀವನೇ ಕಳ್ಕೊಳ್ಳುತ್ತೆ.
ಸರಿ ಡಾಕ್ಟರ್, ನಾನು ಅರೇಂಜ್ ಮಾಡ್ತೀನಿ, ನೀವು ಆಪರೇಷನ್ ರೆಡಿ ಮಾಡ್ಕೊಳ್ಳಿ. ಬರ್ತೀನಿ. ಬಾರ ಕಡೆ.
ಅಯ್ಯೋ, ಇವನ್ನ ನಂಬಿ ನನ್ನಿಂದ ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ಲ. ನಾನು ಹೇಗಾದ್ರೂ ಮಾಡಿ ನನ್ನ ಮಗನ ಉಳಿಸ್ಕೋಬೇಕು. ಆದ್ರೆ ಇಷ್ಟೊಂದು ಹಣ ನಾನು ಎಲ್ಲಿಂದ ತರ್ಲಿ?
ಅಲ್ಲ, ಎಂತ ಹೊತ್ನಲ್ಲಿ ಸುಗುಣ ಮತ್ತೆ ಮೇಷ್ಟು ಕೂಡ ಮನೇಲಿಲ್ಲ.
ಅಯ್ಯೋ ದೇವ್ರೆ, ನನ್ ಮಗನ್ ಹೇಗೆ ಕಾಪಾಡ್ಕೊಳ್ಳಿ?
Sir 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 sir, ಒಂದು ನಿಮಿಷ ಸರ್, ನಾನು ಕೇಳಿದ 30,000 ರೂಪಾಯಿ ಕೊಡಿ.
ಸರ್.
ನನ್ನ ಮಗು ಉಳಿಸಿದ ಪುಣ್ಯ ನಿಮಗೆ ಬರುತ್ತೆ.
ಸರ್ ಬೇಕಾದ್ರೆ ನಮ್ಮ ಸಂಬಳದಲ್ಲೂ ಹಿಡ್ಕೊಳ್ಳಿ ಸರ್.
ಏ ನೋಡೋ, ನಾನು ಆವಾಗಲೇ ಹೇಳಿದ್ನೋ ಇಲ್ವೋ, ನಿಮ್ಮ ಹೆಂಡತಿಯರ್ ಕೆಲ ಒಂದು ಮಾತು ಹೇಳಿಸ್ಬಿಡಿ, ನಿಮಗೆ ನಾ ದುಡ್ಡು ಕೊಡ್ತೀನಿ.
ಅಲ್ಲ ಸರ್, ಅವ್ರು ಯಾಕೆ ಹೇಳಬೇಕು? ನಮ್ಮನ್ನು ನಂಬ್ಕೊಡಿ.
ನಾ ಹೇಳ್ದಾಗ ಮಾಡು, ಇಲ್ಲದ್ರೆ ತಕ್ಷಣ ಇಲ್ಲಿಂದ ಹೊರಟು ಹೋಗ್ತಿರು.
ಅಯ್ಯೋ, ಅವನ ಹೆಂಡತಿಗೆ ಎರಡು ಕಣ್ಣು ಹೊರಟೋಗಿದೆ ಅಂತ ಅವತ್ತು ಹೇಳಿದ್ವಲ್ಲ ಸರ್, ಹೇಗ್ ಸರ್ ಬರ್ತಾಳೆ?
ನನಗೆ ಸುಳ್ಳು ಹೇಳ್ತೀಯನೋ? ನಿಮ್ಮ ಹೆಂಡತೀರು ಎಲ್ಲಿ ಕೆಲಸ ಮಾಡ್ತಿದ್ರು ಗೊತ್ತಾ ನಿಮಗೆ? ನನ್ನ ಗಾರ್ಮೆಂಟ್ ಫ್ಯಾಕ್ಟ್ರಿಲಿ. ಇನ್ನೊಂದ್ಸಲ ನನ್ನ ಯಾಮಾರ್ಸೋಕೆ ನೋಡಿದ್ರೆ ಕೆಲಸದಿಂದ ಒತ್ತಾಚ್ ಹಾಕ್ತೀನಿ.
Sir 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 sir, ನಿಮ್ಮ ಕಾಲು ಹಿಡ್ಕೋತೀನಿ. ಅವತ್ತು ನಮ್ಮ ಕೆಲಸ ಸಿಗೋದಕ್ಕೋಸ್ಕರ ನಿಮ್ಮ ಹತ್ರ ಸುಳ್ಳು ಹೇಳಿದ್ವಿ ನಿಜ. ಆದ್ರೆ ಇವತ್ತು ದೇವರೊಳಗೂ ಹೇಳ್ತಾ ಇದ್ದೀನಿ, ನನ್ನ ಮಗು ಹುಷಾರಾಗಿಲ್ಲ. ಬೇಕಾದ್ರೆ ನೀವೇ ಹಾಸ್ಪಿಟ್ಲ್ಗೆ ಒಂದು ಫೋನ್ ಮಾಡಿ ಕೇಳಿ ಸರ್.
ನೋಡೋ, ನಿನ್ ಹೆಂಡತಿ ಬಂದು ಹೇಳೋವರೆಗೂ ಒಂದು ನಯ ಪೈಸೆ ಕೊಡೋದಿಲ್ಲ. ನಾವು
Sir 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 sir, ನಿಮ್ಮ ಕೈ ಮುದ್ದು ಕೇಳ್ಕೊತೀನಿ sir.
Sir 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 please sir, please sir, ಕೈ ಮುಗಿತೀವಿ sir, please sir.
Sir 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 sir.
Sir ನೋಡು, ನೀನು ಎಲ್ಲಿ ಕೇಳಿದ್ರು ಹಣ ಸಿಕ್ಕಲ್ಲ. ನನ್ನ ಮಾತು ಕೇಳು. ನಿನ್ ಹೆಂಡತಿ ಕಾಲಕ್ಕೆ ಬಿದ್ದು ಕ್ಷಮೆ ಕೇಳಿ ಹೇಗಾದ್ರೂ ಮಾಡಿ ಹಣ ಅರೇಂಜ್ ಮಾಡು. ಈ ಸ್ವಾಭಿಮಾನ ಅನ್ನೋದನ್ನೆಲ್ಲ ಬಿಟ್ಟು ಮೊದಲು ನಿನ್ ಮಗು ಜೀವ ಉಳಿಸ್ಕೊಳ್ಳೋದು ನೋಡು.
ಏನ ಇವನು ಹೋಗಿ ಅವಳು ಖಾಲಿ ಬಿಡ್ಬೇಕಾ? ಏ, ಈ ಐಡಿಯಾನೆಲ್ಲ ಬೇರೆ ಎಲ್ಲಾದ್ರೂ ಕೊಡಾಗ.
ಮುಚ್ಚೋ ಬಾಯಿ, ಹಾಸ್ಪಿಟಲ್ ಇರೋದು ನಿನ್ ಮಗು ಅಲ್ಲ, ಅದನ್ನ ಅವನು ಹೇಳಿ.
ಏಯ್, ಅವ್ನು ಹೇಳ್ತಾರೆ ಕರೆಕ್ಟ್.
ಹಾ
ನಾನು ಮತ್ತೆ ಅವಳ ಹತ್ರ ಹೋಗಲ್ಲ.
ಆದ್ರೆ ನಿನ್ ಮಗು ಜೀವ.
ಅದನ್ನ ನಾನು ನೋಡ್ಕೋತೀನೋ, ನಿನ್ ಕೆಲಸ ನೋಡ್ಕೋಗು.
ರಮೇಶ, ನನ್ ಮಾತು.
ಏಯ್ ಹೋಗಲೇ.
ಹೋಗಲೇ.
ಏಯ್, ಅವನು ನಿನ್ ಬಾಂಬೆ ಫ್ರೆಂಡ್ ತಾನೆ?
ಹಾ ಹೌದು ಕಣೋ, ನಮ್ ಪ್ರಶಾಂತನೇ.
ಲೋ, ಹಾಗಾದ್ರೆ ಮಾಡಿ ಅವನ ಹತ್ರ ಹಣ ಕೇಳೋ ಪ್ಲೀಸ್.
ಲೋ, ಮೊದ್ಲೇ ಅವನು ಒಂಥರ ಮನುಷ್ಯ ಕಣೋ.
ಲೋ, ಅವ್ನು ಏನಾದ್ರೆ ನಮಗೇನು? ಹಾಗಾದ್ರೆ ಮಾಡಿ ನನ್ನ ಮಗುನ ಉಳಿಸ್ಕೋಬೇಕು ಪ್ಲೀಸ್ ಕಣೋ.
ಲೇ, ಇಂಥದಕ್ಕೆಲ್ಲ ಯಾಕೋ ಮಕ್ಕಳ ತರ? ಸರಿ, ನಾನೇ ಕೇಳ್ತೀನಿ, ಬಾ ಬಾ. ಲೋ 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 ಪ್ರಶಾಂತ, ಒಳ್ಳೆ ಟೈಮ್ಗೆ ಸಿಗ್ತೆ ಕಣ.
ಲೇ ಕರಿಯ, ಅವತ್ತು ಹೇಳ್ದೆ ಕೇಳ್ದೆ ಹಾಗೆ ಹೋಗ್ಬಿಡೋದಾ?
ಏನಿಲ್ಲ ಕಣ, ಅದು ಪೊಲೀಸರು ಬಂದ್ರಲ್ಲ, ಹೆದರಿಕೆ ಆಗೋಯ್ತು. ಆ ವಿಷಯ ಆಮೇಲೆ ಮಾತಾಡೋಣ ಕಣ. ಇವನ್ ಯಾರು ಗೊತ್ತಾಯ್ತಲ್ಲ, ಅದೇ ನಾನು ಕರ್ಕೊಂಬಂದಿಲ್ಲ ಫ್ರೆಂಡು ರಮೇಶ್ ಅಂತ. ಇವನ್ ಮಗುಗೆ ತುಂಬಾ ಸೀರಿಯಸ್ ಕಣ, 30,000 ರೂಪಾಯಿ ಬೇಕು.
ಹೌದಾ?
ಹೌದು ಸರ್, ಹಾಗಾದ್ರೆ ಮಾಡಿ ನನ್ನ ಮಗುನ ಉಳಿಸ್ಕೊಡಿ. ನಿಮ್ ಕಾಲು ಹಿಡ್ಕೋತೀನಿ.
30,000 ಏನು, 1 ಲಕ್ಷ ಕೊಡ್ತೀನಿ. ನಾನು ಹೇಳಿದ ಕೆಲಸ ಮಾಡ್ತೀರಾ?
ಹೇಳಿ ಸರ್, ನೀವೇನು ಹೇಳಿದ್ರು ನಾನು ಮಾಡಕ್ ಸಿದ್ಧ.
ನೋಡಿ, ಈ ಅಡ್ರೆಸ್ಗೆ ನಾನು ಕೊಡೋ ಸರ್ಕರ್ನ ತಲುಪಿಸ್ಬೇಕು. ತಲುಪಿಸ್ತೀರಾ?
ಆಯ್ತು ಸರ್.
ಹೇಗಾದ್ರೂ ಮಾಡಿ ನನ್ ಮಗನ್ ಉಳಿಸ್ಕೊಡಿ ಸರ್. 30,000 ರೂಪಾಯಿ ಕೊಟ್ರೆ ಆಪರೇಷನ್ ಮಾಡ್ತಾರಂತೆ, ಇಲ್ದಿದ್ರೆ ನನ್ ಮಗು ಜೀವ ಕಳ್ಕೊಂಡ್ಬಿಡುತ್ತೆ ಸರ್, ಪ್ಲೀಸ್ ಸರ್.
ಓ, ಏನಮ್ಮ ಇದು ಕಾಲೆಲ್ಲ ಇಟ್ಕೊಂಡು ಹೇಳು, ಎದ್ದೇಳು. ನೋಡು, ಒಂದು ಸ್ವಲ್ಪ ಹೊತ್ತಿಗೆ ಮುಂಚೆ ನಿನ್ ಗಂಡ ಬಂದಿದ್ದ, ಹೇಳ್ದ ಮಗ ಕಾಯಿಲೆ ಏನಾರು ಹೆಲ್ಪ್ ಮಾಡಿ ಅಂತ. ಆದ್ರೆ ಯಾವಾಗಲೂ ಸುಳ್ಳು ಹೇಳ್ತಿರ್ತಾ ನೋಡು, ಅದಕ್ಕೆ ಅವ್ನ ಮಾತು ನಂಬಲಿಲ್ಲ ಅಷ್ಟೇ.
ಅಯ್ಯಯ್ಯೋ ಇಲ್ಲ ಸರ್, ಅವ್ರು ಹೇಳಿದ್ ನಿಜಾನೇ. ಬೇಕಾದ್ರೆ ಹಾಸ್ಪಿಟ್ಲಿಗೆ ಫೋನ್ ಮಾಡಿ ಕೇಳಿ ಪ್ಲೀಸ್.
ಅದೆಲ್ಲ ಏನು ಬೇಡಮ್ಮ, ನೀವು ಮೂರು ಜನ ಹೇಳ್ತಿದ್ದೀರಲ್ಲ, ನಿಮ್ಮ ಮಾತು ನಾನು ನಂಬ್ತೇನೆ. ನಾನು ಕ್ಯಾಶಿಯರಿಗೆ ಫೋನ್ ಮಾಡ್ತೇನೆ, ನೀವು ಹೋಗಿ ದುಡ್ಡು ಇಸ್ಕೊಳ್ಳಿ. ಹೋಗಿ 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 ಹೋಗಿ.
ಬರ್ರಿ. ಏನವ್ವ ಹೋದ್ ಕೆಲಸ ಏನಾಯ್ತು?
ಹಣ ಕೊಟ್ಟಿದ್ದಾರೆ
ಸರ್ ನಡ್ರಿ, doctor is waiting, go.
Doctor.
ಇದ್ರಲ್ಲಿ 30,000 ರೂಪಾಯಿ ಇದೆ, ನನ್ನ ಮಗಳನ್ನ ಕಾಪಾಡಿ.
ನನ್ನ ಪ್ರಯತ್ನ ನಾನು ಮಾಡ್ತೀನಮ್ಮ, ನೀವು ಕೌಂಟ್ರಲ್ಲಿ ಹಣ ಕಟ್ಟಿ.
ಡಾಕ್ಟರ್ ಡಾಕ್ಟರ್ 30,000 ರೂಪಾಯಿ ಇಲ್ಲ, 1 ಲಕ್ಷ ರೂಪಾಯಿ ತಂದಿದ್ದೀನಿ. ಇದನ್ನ ತಗೊಂಡು ನನ್ನ ಮಗು ಪ್ರಾಣ ಕಾಪಾಡಿ.
ನಿಮ್ಮ ಹೆಂಡತಿನೂ ಹಣ ತಂದಿದ್ದಾರೆ
ತಗೊಳ್ಳಿ ಹಣ.
ನಿನ್ ದುಡ್ಡು ಯಾವನಿಗೆ ಬೇಕು? ಡಾಕ್ಟರ್, ಇವಳು ತಂದಿರೋ ದುಡ್ಡಲ್ಲಿ ಆಪರೇಷನ್ ಮಾಡಬೇಡಿ, ನಾನು ತೊಗೊಂಬಂದಿರೋ ದುಡ್ಡಲ್ಲಿ ಆಪರೇಷನ್ ಮಾಡಿ ಪ್ಲೀಸ್.
ಯಾಕ್ರಿ ಹೀಗಾಡ್ತೀರಾ?
ನೀನ್ ಮುಚ್ಚ ಬಾಯೆ. ಡಾಕ್ಟರ್,
ನೋಡಿ. ಹೆಂಡತಿ ಗಂಡ ಜಗಳಾಡಿ ಮಗುನ್ ಕಳ್ಕೊತೀರಾ, ದಯವಿಟ್ಟು ಯಾರಾದ್ರೂ ಒಬ್ರು ಹಣ ಕಟ್ಟಿ.
ಏನ್ರಿ ಇದೆಲ್ಲ?
ಗಂಡ ಅಂದ್ರೆ ಅಷ್ಟೊಂದು ಚೀಪ್ ಅನ್ಕೊಂಡಿದ್ಯಾ? ಹೇಳ್ತಾ ಇದೀನಿ ಕೇಳು, ನಾನ್ ಮನಸ್ಸು ಮಾಡಿದ್ರೆ ಒಂದೇ ದಿನದಲ್ಲಿ 1 ಲಕ್ಷ ರೂಪಾಯಿ ತರಬಲ್ಲೆ. ಜ್ಞಾಪಕ ಇಟ್ಕೋ.
ಏ 120, ಇವ್ರನ್ನೇ ನನ್ನ ಹೋಟ್ಲ್ ಹತ್ರ ನೋಡಿದ್ದು?
ಹ್ಞೂ ಸರ್, ಹೌದು ಸರ್.
ಏಯ್, ಎಲ್ರ ಗಾಂಜಾ?
ಗಾಂಜಾನ? ಏನ್ ಸರ್ ಹೇಳ್ತಾ ಇದ್ದೀರಾ?
ಇದ್ರಲ್ಲಿರೋದೇನು?
ನನ್ನ ಮಗು ಆಪರೇಷನ್ಗೆ ಹಣ ತಂದಿದ್ದೀನಿ
ಆ ಮಾಡಬಾರ್ದನ್ ಮಾಡ್ತೀರಾ, ಮತ್ತೆ ಕತೆ ಬೇರೆ ಹೇಳ್ತೀರಾ?
ಸರ್.
ತಗೊಳ್ಳೋ ಇಲ್ಲಿ. ಏಯ್, ಇದ್ರಲ್ಲಿರೋದೇನು?
ಇದು ನಂದಲ್ಲ ಸರ್.
ನಿಂದಲ್ವಾ? ಈಗ ತಾನೇ ನನ್ನ ಮುಂದೆ ಕೆಳಗಡೆ ಇಟ್ಟಿರೋದು ನೋಡಿದೀನಿ. ಕೈಯಲ್ಲೇ ಗಾಂಜಾನ ಇಟ್ಕೊಂಡು ನನ್ನ ಯಾಮರ್ಸಕ್ ನೋಡ್ತೀರಾ? ಏಯ್, ಹೇಳ್ಕೊಂಡು ನಡೀರೋ.
ಸರ್ ಸರ್ ಸರ್, ದಯವಿಟ್ಟು ನನ್ನ ಮಾತು ಕೇಳಿ ಸರ್.
ಏಯ್, ನೋಡ್ದೆ ನಡಿಯೋ.
ಆ ಹಣ ಕೊಟ್ಬಿಡಿ, ನನ್ನ ಮಗು ಆಪರೇಷನ್ ಮಾಡಿಸ್ಬೇಕು ಸರ್. ಸರ್ ಸರ್, ನನ್ನ ಏನ್ ಬೇಕಾದ್ರೆ ಮಾಡಿ ಸರ್, ನನ್ನ ಮಾತು ಕೇಳಿ ಸರ್.
ಈ ಕತೆ ಎಲ್ಲ ಬೇಡ, ನಡಿಯೋ ನಡಿಯೋ ನಡಿ ನಡಿ. ನೀನು ಏಯ್, ಯಾವತ್ತಿಂದ ಈ ಕೆಲಸ ಮಾಡ್ತಿದ್ಯಾ? ಮಗಳು, ಯಾವತ್ತಿಂದ ಈ ಕೆಲಸ ಮಾಡ್ತಿದ್ಯಾ ಹೇಳು?
ಸರ್ ನಿಜ ಹೇಳ್ತೀನಿ ಸರ್, ಇವತ್ತಿದ್ದಾನೆ ಸರ್.
ಇವತ್ತಿಂದ ಶುರು ಮಾಡ್ತೀಯಾ? ಏಯ್, ಯಾವತ್ತಿಂದ ಈ ಕೆಲಸ ಮಾಡ್ತಿದ್ಯಾ ಹೇಳು? ಮಗಳು,
ಸರ್ ಹೇಳ್ತೀನಿ ಸರ್. ಸರ್, ಅವನ ಮಗು ಆಪರೇಷನ್ಗೆ ಅಂತ ಒಬ್ಬ ಬಾಂಬೆ ಪಾರ್ಟಿನ ಮೀಟ್ ಮಾಡಿದ್ವಿ ಸರ್.
ಕಮಾನ್ ಟೆಲ್ ಮೀ, ಹೇಳು. ಹಾ, ಬಾಂಬೆ ಪಾರ್ಟಿನ? ಯಾವನವನು ಬಾಂಬೆ ಪಾರ್ಟಿ? ಲೈ, ಯಾವನವನು ಸುಳ್ಳು ಬಗಟ್ಯಾ ಹೇಳು.
ಅಯ್ಯೋ ಸರ್, ಸರ್ ನಮಗ್ ಬಾಂಬೆ ಎಲ್ಲಿದೆ ಅಂತಾನೆ ಗೊತ್ತಿಲ್ಲ ಸರ್. ಈ ನನ್ ಮಗನೇ ಸರ್ ಕರ್ಕೊಂಡು ಹೋಗಿದ್ದು.
ಮಗನ, ಏಯ್, ಯಾವನ ಹೇಳು? ಸಾಯಿಸ್ಬಿಡ್ತೀನಿ ನಿನ್ನ ಮಗಳು, ಸಾಯಿಸ್ಬಿಡ್ತೀನಿ.
ಬಿಟ್ಬಿಟ್ಟು ಹೊಡಿಬೇಡಿ ಸರ್, ಬೇಡ
ಏಯ್, ಹೇಳ್ತಾ ಇಲ್ವೋ ಹೇಳು?
ಹಿಂಗೆ ಹೊಡಿತಾ ಸರ್.
ಸಾಯಿಸಾಕ್ಬಿಡ್ತೀನಿ ನನ್ನ ಮಕ್ಕಳ, ಹೇಳು ಹೇಳು. ಏಯ್, ನನ್ನ ಹತ್ರನೇ ನಾಟಕ ಆಡ್ತೀರೇನ್ರೋ? ಆ ಬಾಂಬೆ ಪಾರ್ಟಿ ಯಾರು, ನಿಮ್ ಬಾಸ್ ಯಾರು, ಯಾವತ್ತಿಂದ ಈ ಕೆಲಸ ಮಾಡ್ತಿದ್ರ ಅಂತ ಹೇಳೋವರೆಗೂ ನಿಮ್ಮನ್ನ ಬಿಡಲ್ಲ. ಒಳ್ಳೆ ಮಾತಲ್ಲಿ ಹೇಳಿಲ್ಲ, ಇದೇ ಲಾಕಪ್ನಲ್ಲಿ ಒದ್ದು ನಿಮ್ಮನ್ನ ಸಾಯ್ಸಾಕ್ಬಿಡ್ತೀನಿ. ಇನ್ನು 5 ನಿಮಿಷ ಬಿಟ್ಟು ಬರ್ತೀನಿ.
ಅಯ್ಯಮ್ಮ, ನಾನು ಮೊದಲೇ ಹೇಳಿದೆ ಹೆಂಡತಿರ ಹತ್ರ ಗೌರವಾಗಿರುವ ನೋಡೋದ್ ಬೇಡ ಕಣೋ ಅಂತ. ನೀವು ನನ್ನ ಮಾತು ಕೇಳಿದಿದ್ರೆ ನಮ್ಮ ಹೆಂಡತಿರ ಕೈಲಿ ಒಂದು ಮಾತು ಹೇಳಿಸಿ ಬಾಸ್ ಹತ್ರ ಹಣ ತಗೋಬೋದಾಗಿತ್ತು. ನಮ್ಗೆ ಸ್ಥಿತಿನೇ ಬರ್ತಿರ್ಲಿಲ್ಲ.
ಈಗ ನೀನು ಸುಮ್ಕೆ ಇರ್ತೀಯಲ್ವೋ?
ಅವ್ನು ಹೇಳ್ತಾರೆ ನಿಜ ಕಣ. ನಾವು ನಮ್ಮ ಹೆಂಡತಿ ಹತ್ರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡಿದ್ರೆ ಹಣನೂ ಸಿಕ್ಕಿರೋದು, ಮಗು ಆಪರೇಷನ್ ಮಾಡಿಸ್ಬೋದಾಗಿತ್ತು. ಈಗ ಆಪರೇಷನ್ ಮಾಡ್ಸೋಕ್ಕೆ ನನ್ನ ಹೆಂಡತಿ ಎಷ್ಟು ಕಷ್ಟಪಡ್ತಾ ಇದ್ದಾಳೋ ಏನೋ.
ರಮೇಶ, ಅಳ್ಬೇಡ ಕಣೋ.
ಲೇ, ನೀನು ಹೆದರ್ಬೇಡ ಕಣೋ. ಹೇಗೂ ನಿನ್ ಹೆಂಡತಿ ಕೈಲಿ ಹಣ ಇತ್ತಲ್ಲ, ಅದನ್ನ ಕೊಟ್ಟು ಮಗುನ್ ಕಾಪಾಡಿರ್ತಲ್ಲ ಕಣೋ. ನೀನು ಯೋಚನೆ ಮಾಡ್ಬೇಡ ಕಣೋ, ಮಗು ಏನು ಆಗಲ್ಲ ಕಣೋ.
ರಮೇಶ, ಯಾವತ್ತು ನಾವು ನಮ್ಮ ಹೆಂಡತಿರ ಹತ್ರ ದುರಭಿಮಾನ ತೋರಿಸ್ಬಾರ್ದು ಅಂತ ಡಿಸೈಡ್ ಮಾಡಿದ್ವು, ಅವತ್ತಿಂದ ನಾವು ಅವರು ಒಂದಾಗ್ಬಿಟ್ಟಿ ಕಣೋ. ಏ ಬಾರೋ, ನಮ್ಮ ಹೆಂಡತಿರ್ಗೆ ಹೇಳಿ ಕಳಿಸಿ ಜಾಮೀನ್ ಕೊಡ್ಸ್ಕೊಳ್ಳೋಣ ಬಾರೋ.
ಅಯ್ಯಪ್ಪ, ನಾನ್ ಮಾತ್ರ ಬರಲ್ಲಪ್ಪ.
ನೀನ್ ಮತ್ತೆ ಕಿತಾಪತಿ ತೆಗಿಬೇಡ. ರಮೇಶ, ಸಮಾಧಾನ ಮಾಡ್ಕೋ ಬಾ.
ಸುಬ್ಬಿ, ಸುಬ್ಬಿ.
ಏನ್ರಿ ತುಂಬಾ ಹೊಡೆದ್ಬಿಟ್ರ?
ನನ್ನ ವಿಷಯ ಆಗಿರ್ಲಿ, ಮಗು ಹೇಗಿದೆ?
ಆಪರೇಷನ್ ನಡೀತಾ ಇದೆ.
ಖುಷಿ, ಹಳೆದನ್ನೆಲ್ಲ ಮರ್ತ್ಬಿಡು ಖುಷಿ. ನನ್ನಿಲ್ಲಿ ಹೊಡೆದು ಹೊಡೆದು ಸಾಯಿಸ್ಬಿಡ್ತಾರೆ ಖುಷಿ. ದಯವಿಟ್ಟು ನನ್ನಿಲ್ಲಿಂದ ಕರ್ಕೊಂಡು ಹೋಗು ಖುಷಿ.
ಖಂಡಿತ ಕರ್ಕೊಂಡು ಹೋಗ್ತಿದ್ವಿ.
ಸುಬ್ಬಿ, ಸುಬ್ಬಿ,
ರಾಜ, ನಿನಗೆ ಹೆಂಗ್ ಹೊಡೆದ್ಬಿಟ್ಟವ್ರಪ್ಪ?
ಸೈಡ್ಗೆ ಹೋಗಮ್ಮ, ಸಾಹೇಬ್ರಿದ್ದಾರೆ, ಹೋಗಮ್ಮ, ಸೈಡ್ಗೆ ಹೋಗಿ, ಸೈಡ್ಗೆ ಹೋಗಮ್ಮ, ಸೈಡ್ಗೆ ಹೋಗಿ, ಸೈಡ್ಗೆ ಹೋಗು. ಸಾಹೇಬ್ರಿದ್ದಾರೆ, ಸೈಡ್ ಹೋಗಮ್ಮ, ಆ ಸೈಡ್ ಹೋಗಿ, ಆ ಸೈಡ್.
ನನ್ನೆಲ್ಲ ಹೊಡೆದು ಸಾಯಿಸ್ಬಿಡ್ಬೇಕಾಯ್ತು. ಇಲ್ಲಿ ಪೊಲೀಸರಿಂದ ಒದೆ ತಿನ್ನಕ್ ಆಗ್ತಾ ಇಲ್ಲ. ಸಿಸ್ಟರ್, ಆ ಇನ್ಸ್ಪೆಕ್ಟ್ರು ಇನ್ನೊಂದು ರೌಂಡ್ ಬರ್ತೀನಿ ಅಂತ ಹೇಳಿದಾರೆ. ಅವ್ರು ಬರೋದ್ರೊಳಗೆ ನಮ್ಮನ್ನ ಇಲ್ಲಿಂದ ಕರ್ಕೊಂಡು ಹೋಗಿ ಸಿಸ್ಟರ್.
ಯೋಚನೆ ಮಾಡ್ಬೇಡಿ, ನಿಮ್ಮನ್ನು ಬಿಡಿಸ್ಬೇಕು ಅಂತಾನೆ ನಾವು MD ಕರ್ಕೊಂಡು ಬಂದಿದ್ದೀವಿ.
ಏನ್ರಮ್ಮ ಏನ್ರಮ್ಮ ಇದು ಮನೆ ಅನ್ಕೊಂಡಿದ್ರು, ಹೋಗ್ರಮ್ಮ ಆಚೆ.
ಅದು
ನೋಡಿ, ಅವರೆಲ್ಲ ನಮ್ಮ ಪಕ್ಕದ ಮನೆಯವರು. ಅವರಿಗೂ ಅವರು ಸಿಕ್ಕಾಕೊಂಡಿರೋ ಈ ಕೇಸಿಗೂ ಯಾವ ಸಂಬಂಧನೂ ಇಲ್ಲ.
ನೋಡಿ, ಇದು ಗಾಂಜಾ ಕೇಸು, ಇದಕ್ಕೆ ನಾನೇನು ಮಾಡೋಕ್ಕಾಗಲ್ಲ. ಬೇಕಿದ್ರೆ ನೀವು ಕಮಿಷನರ್ ಲೆವೆಲಲ್ಲಿ ಮಾತಾಡಬಹುದು.
ನಾವು ಕಮಿಷನರ್ ಹತ್ರ ಹೋಗೇ ಇಲ್ಲಿಗೆ ಬಂದಿರೋದು.
ನೀವು ಹೋಗಿ ಬಂದಿರ್ಬೋದು ಸರ್, ಆದ್ರೆ ನನಗೆ ಯಾವ ಇಂಟಿಮೇಷನ್ ಬಂದಿಲ್ಲಲ್ಲ. ಹಲೋ, ಎಸ್ ಸರ್, ಹೌದು ಸರ್, ಬಂದಿದ್ದಾರೆ ಸರ್. Okay sir. ನೋಡಿ, ಕಮಿಷನರೇ ಫೋನ್ ಮಾಡಿದ್ರು, ಅವ್ರನ್ನ ರಿಲೀಸ್ ಮಾಡಿ ಅಂತ ಹೇಳಿದ್ದಾರೆ. ಈ ಜಾಮೀನ್ ಪೇಪರ್ಗೆ ಸೈನ್ ಮಾಡಿಬಿಡಿ. 120, ಆ 3 ಜನರನ್ನ ರಿಲೀಸ್ ಮಾಡಯ್ಯ.
ಸರ್.
ಹೇಳ ಹೇಳಿ ಹೇಳಿ ಹೇಳಿ.
ಅಲ್ಲ ಸರ್, ನಾವು ನಿಮ್ಮ ಹತ್ರ ಸುಳ್ಳು ಹೇಳಿ ಕೆಲಸ ತಗೊಂಡ್ವಿ, ಆದರೆ ನೀವು ಅದನ್ನೆಲ್ಲ ಮರೆತು ಇವತ್ತು ನಮ್ಮನ್ನು ಮನುಷ್ಯನಾಗಿ ಮಾಡಿದ್ರಿ. ನಾವು ಮಾಡಿದ ತಪ್ಪು, ದಯವಿಟ್ಟು ಕ್ಷಮಿಸ್ಬಿಡಿ.
ನೀವು ಕ್ಷಮೆ ಕೇಳಬೇಕಾದ್ ನನ್ನಲ್ಲ, ನಿಮ್ಮ ಹೆಂಡತಿಯರ್ನ. ನೀವು ಸುಳ್ಳು ಹೇಳಿ ನನ್ನ ಹತ್ರ ಕೆಲಸ ತೆಗೆದುಕೊಂಡು ಗೊತ್ತಾದ ಕೂಡಲೇ ನಿಮ್ಮನ್ನು ಒದ್ದು ಓಡಿಸ್ಬೇಕಂತಿದ್ದೆ. ಆದ್ರೆ ನಿಮ್ಮ ಹೆಂಡತಿಯರು ಬೇಡ್ಕೊಂಡ್ರು, ಬಿಟ್ಟೆ.
ನಾವು ಇವತ್ತಿಲ್ಲಿಗೆ ಬಂದಿರೋದು ನಿಮಗೋಸ್ಕರ ಅಲ್ಲ, ನಿಮ್ಮ ಹೆಂಡತಿಯರ ಪತಿಭಕ್ತಿಗೋಸ್ಕರ. ಇನ್ಮೇಲಾದರೂ ಅವ್ರ ಮಾತಿಗೆ ಗೌರವ ಕೊಟ್ಟು ಚೆನ್ನಾಗಿ ಸಂಸಾರ ಮಾಡಿ. Thank you inspector.
It's all right.
Thank you sir.
Thank you. Bye.
Lakshmi, Lakshmi, operation success ಆತು. ನೀನು ಆರಾಮಾಗದಾಳ. ಅವಳು ಕಣ್ತೆರೆದು ನನ್ ಕಡೆ ನೋಡಿದ್ಲು, ನಾನು ಅವಳನ್ನ ನೋಡ್ಕೊಂಡೆ ಬಂದೀನಿ. ಗಾಬರಿ ಆಗೋಂಥದ್ದೇನಿಲ್ಲ.
ಸುಗುಣ, ತುಂಬಾ thanks.
ಸುಗುಣ ಅವರೇ, ನಾನು ನಿಮ್ಗೆ ಎಷ್ಟೋ ಸಲ ಬೈದಿದ್ದೀನಿ, ಅವಮಾನನೂ ಮಾಡಿದ್ದೀನಿ.
ಆದ್ರೆ ನೀವು ಅದನ್ನೆಲ್ಲ ಮರೆತು ಇವತ್ತು ನನ್ನ ಮಗು ಜೀವ ಉಳಿಸ್ಬಿಟ್ರಿ. ನಿಮ್ಮಿಂದ ಬಹಳ ಉಪಕಾರ ಆಯ್ತು, ತುಂಬಾ thanks.
ಅಯ್ಯಯ್ಯೋ, ಅದು ಯಾವ ದೊಡ್ಡ ವಿಷಯ ಬಿಡಿ.
ನಿಜವಾಗ್ಲೂ ನಿಮ್ದು ಬಹಳ ದೊಡ್ಡ ಗುಣ. ಲಕ್ಷ್ಮಿ, ನೀನು ನನಗೆ ಎಷ್ಟೋ ಸಲ ಹೇಳಿದ್ಯಾ, ಆಡಂಬರ ಜೀವನ ಬೇಡ ರೀ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ. ನಿನ್ನ ಮಾತನ್ನ ನಾನು ತಿರಸ್ಕಾರ ಮಾಡಿದೆ, ಅದಕ್ಕೆ ತಕ್ಕ ಪ್ರತಿಫಲನೂ ಅನುಭವಿಸ್ದೆ. ದಯವಿಟ್ಟು ನನಗೆ ಕ್ಷಮಿಸ್ತೀಯಾ? ಹಾ?
ಯಾಕ್ರಮ್ಮ ಎಲ್ಲ ಸುಮ್ನಿದ್ದೀರಾ? ಕ್ಷಮಿಸಿದೀವಿ ಅಂತ ಬಾಯ್ ಬಿಟ್ಟು ಹೇಳ್ಬಾರ್ದಾ?
ಕ್ಷಮಿಸಿದೀವಿ ಅಂತ ಹೇಳ್ರಮ್ಮ, ಹೇಳಿ ಹೇಳಿ.
ಹೇಳ್ರಮ್ಮ.
ಏಯ್.
ಏ ಹೇಳ್ರೆ, ಕ್ಷಮಿಸಿದ್ದೀವಿ.
ಕ್ಷಮಿಸಿದೀವಿ.
ಕ್ಷಮಿಸಿದೀವಿ.